ಸೆಪ್ಟೆಂಬರ್ ಇಪ್ಪತ್ತೆರಡರಂದು ಸಾಮಾಜಿಕ ಶೈಕ್ಷಣಿಕ ಜಾತಿ ಸಮೀಕ್ಷೆಯನ್ನು ನಡೆಸಲಾಗುತ್ತಿದ್ದು, ಈ ಜಾತಿ ಸಮೀಕ್ಷೆಯಲ್ಲಿ ಎಲ್ಲರೂ ಕೂಡ ತಮ್ಮ ಜಾತಿಯನ್ನು ಸಂಬಂಧಪಟ್ಟ ಕಾಲಂನಲ್ಲಿ ಬರೆಸಬೇಕು ಮತ್ತು ಯಾವುದೇ ಕಾರಣಕ್ಕೂ ನೀವುಗಳು ಜಾತಿ ಸಮೀಕ್ಷೆ ಗಣತಿಯಿಂದ ಹಿಂದುಳಿಯಬಾರದು ಎಂದು ಕರ್ನಾಟಕ ಹಿಂದುಳಿದ ಜಾತಿಗಳ ಒಕ್ಕೂಟದ ಮಹಾಂತೇಶ ಕವಲಗಿ ಮನವಿ ಮಾಡಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಜಾತಿ ಗಣತಿ ನಡೆಯುತ್ತಿದ್ದು, ಕಲಬುರಗಿ ಜಿಲ್ಲೆಯ ಹಿಂದುಳಿದ ವರ್ಗಗಳಾದ ಕುರುಬ, ಕಬ್ಬಲಿಗ, ಈಡಿಗ, ಉಪ್ಪಾರ, ಕುಂಬಾರ, ಹರವಾಳ, ಯಾದವ, ಅಡವಿಗೊಲ್ಲ, ಸಿಕ್ಕಲಿಗ, ವಿಶ್ವಕರ್ಮ, ಹಟಗಾರ, ನೇಕಾರ, ಗೊಂದಳಿ, ಲೋಹಾರ ಸೇರಿದಂತೆ ಎಲ್ಲರೂ ತಮ್ಮ ತಮ್ಮ ಜಾತಿಗಳ ಹೆಸರನ್ನು ಸಂಬಂಧಪಟ್ಟ ಕಾಲಂನಲ್ಲಿ ತಪ್ಪದೇ ಬರೆಸಬೇಕು ಮತ್ತು ಯಾವುದೇ ಕಾರಣಕ್ಕೂ ಈ ಸಮೀಕ್ಷೆಯಿಂದ ಹಿಂದುಳಿಯಬಾರದು ಎಂದು ಹೇಳಿದರು.
ಸಮೀಕ್ಷೆಯನ್ನು ಮಾಡಲು ನಿರ್ಧಾರ ಮಾಡಿದ್ದಾರೆ. ಅದಕ್ಕೆ ನಾನಿವತ್ತು ಎಲ್ಲ ಈ ಹಿಂದುಳಿದವರಲ್ಲಿ ಬರ್ತಕ್ಕ ಮತ್ತು ಯಾವುದಾದ್ರೂ ನಿಮ್ಗೆ ಏನಾದರೂ ದೂರಿತ್ತು, ಏನಾದರೂ ಸಮಸ್ಯೆ ಇತ್ತು ಅಂತಂದ್ರೂ ಸಹಿತ ಇವತ್ತು ಅವರು ಸಹಾಯವಾಣಿಯನ್ನು ಆಯೋಗದಿಂದ ಸಹಾಯವಾಣಿಗಳನ್ನು ಸಹಿತ ತೆಗೆದಿದ್ದಾರೆ. ಏನಾದ್ರು ಮಾಹಿತಿ ಹಂಚ್ಕೋಬೋದು ಅಂಥೇಳಿ, ಇಲ್ಲ ಏನೋ ದೂರ ಇದ್ದರೆ ಹೇಳ್ಬೋದು ಅಂಥೇಳಿ. ಹಾಗೆಯೇ ನೀವು ಇಲ್ಲಿ ಜಿಲ್ಲೆಯಲ್ಲಿ ಹಲವಾರು ಸ್ಲಮ್ ಏರಿಯಾಗಳು ಇಲ್ಲಿ ಸಾಕಷ್ಟು ಇದಾವೆ. ಅವ್ರ ಬಳಿ ಲೈಟ್ ಬಿಲ್ ಇರಲ್ಲ, ಏನೂ ಇರಲ್ಲ. ಅಂಥವ್ರು ಸಹಿತ ಯಾವುದೇ ಈ ಸಮೀಕ್ಷೆಯಿಂದ ಹಿಂದುಳಿಬಾರ್ದು ಅಂಥೇಳಿ ಅವರು ರೈಲ್ವೆ ನಿಲ್ದಾಣದಲ್ಲಿ ವಾಸ ಮಾಡ್ತಕ್ಕಂಥವ್ರಾಗಿರ್ಬೋದು, ಬಸ್ ಸ್ಟಾಪ್ಗಳಲ್ಲಿ ವಾಸ ಮಾಡ್ತಕ್ಕಂಥ ಆಗಿರ್ಬೋದು, ಟೆಂಟ್ಗಳಲ್ಲಿ ವಾಸ ಮಾಡ್ತಕ್ಕಂಥವ್ರಾಗಿರ್ಬೋದು, ಎಲ್ಲಿ ಬೀದಿ ಬೀದಿಯಲ್ಲಿ ಇರ್ತಕ್ಕಂಥವ್ರನ್ನು ಸಹಿತ ಯಾವುದೇ ಕಾರಣಕ್ಕೂ ಈ ರಾಜ್ಯದಲ್ಲಿ ಯಾವುದೇ ಕುಟುಂಬ, ಯಾವುದೇ ಜನರು ಈ ಸಮೀಕ್ಷೆಯಿಂದ ಹಿಂದುಳಿಬಾರ್ದು ಅಂಥೇಳಿ ಇವತ್ತು ದಿವಸ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯ ಸಾಹೇಬರು ಮತ್ತೊಂದು ಬಾರಿ ಮರು ಸಮೀಕ್ಷೆಗೆ ಇವತ್ತು ದಿವಸ ಆದೇಶ ಮಾಡಿದ್ದಾರೆ. ಅದಕ್ಕೆ ಕಲಬುರಗಿ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ನನ್ನ ಸಮುದಾಯದ ಹಿಂದುಳಿದವರಲ್ಲಿ ಬರ್ತಕ್ಕಂಥ ಸಮುದಾಯಗಳಾಗಿರ್ತಕ್ಕಂಥ, ಅದರ ವಿಶೇಷವಾಗಿ ಕುರುಬ ಸಮುದಾಯ ಆಗಿರ್ಬೋದು, ಕಬ್ಬಲಿಗ ಸಮುದಾಯ ಆಗಿರ್ಬೋದು, ವಿಶ್ವಕರ್ಮ ಸಮುದಾಯ ಆಗಿರ್ಬೋದು, ಯಾದವ್ ಸಮುದಾಯ ಆಗಿರ್ಬೋದು, ಈಡಿಗ ಸಮುದಾಯ ಆಗಿರ್ಬೋದು, ಉಪ್ಪಾರ ಸಮುದಾಯ ಆಗಿರ್ಬೋದು, ಹೀಗೆ ಅಡವಿಗೊಲ್ಲ ಆಗಿರ್ಬೋದು, ಗೊಂದಳಿ ಸಮುದಾಯ ಆಗಿರ್ಬೋದು, ಗಿಸಾಡಿ ಸಮುದಾಯ ಆಗಿರ್ಬೋದು, ಲೋಹಾರ, ಕಂಬಾರ, ಕುಂಬಾರ, ನೇಕಾರ, ಹಟಗಾರ, ಹೀಗೆ ಮಡಿವಾಳ ಸಮಾಜ, ಸವಿತಾ ಸಮಾಜ, ಹೀಗೆ ಹಲವಾರು ಸಮುದಾಯಗಳು ಇವತ್ತು ಹಿಂದುಳಿದ ವರ್ಗದಲ್ಲಿ ಇದ್ದಾವೆ. ಆ ಎಲ್ಲ ಸಮುದಾಯಗಳು ಸಹಿತ ನಾನು ಅವರಿಗೆ ಈ ಕರ್ನಾಟಕ ರಾಜ್ಯ ಹಿಂದುಳಿದ ಜಾತಿಗಳ ಒಕ್ಕೂಟ ಮತ್ತು ಅಲೆಮಾರಿಯಲ್ಲಿ ಬರ್ತಕ್ಕಂಥ ಎಲ್ಲ ನಲವತ್ತಾರು ಸಮುದಾಯಗಳ ಒಕ್ಕೂಟದ ವತಿಯಿಂದ ನಾನು ಅವರಿಗೆ ಮನವಿ ಮಾಡ್ಕೋತಾ ಇದ್ದೀನಿ ತಮ್ಮೆಲ್ಲರ ಮೂಲಕ. ಇಡೀ ಜಿಲ್ಲೆಯಲ್ಲಿ ತಮ್ಮ ಮನೆಗೆ ಗಣತಿದಾರರು ಬರ್ತಾ ಇದ್ದಾರೆ ಇಪ್ಪತ್ತೆರಡನೇ ತಾರೀಕಿಂದ, ಇದೇ ತಿಂಗಳು ಸೆಪ್ಟೆಂಬರ್ ಇಪ್ಪತ್ತೆರಡನೇ ತಾರೀಕಿನಿಂದ ಅಕ್ಟೋಬರ್ ಏಳರವರೆಗೆ ಗಣತಿದಾರರು ತಮ್ಮ ಮನೆಗೆ ಬರ್ತಾರೆ. ಅದಕ್ಕಿಂತ ಮುಂಚೆನೇ ಆಶಾ ಕಾರ್ಯಕರ್ತರು ನಾಳೆಯಿಂದ ಮನೆ ಮನೆಗೆ ಮಾಹಿತಿಯನ್ನು ಸಹಿತ ಕೊಡ್ತಾ ಇದ್ದಾರೆ. ಅದರಲ್ಲಿ ಏನು ಮಾ ಏನು ಪ್ರಶ್ನಾವಳಿಯಲ್ಲಿ ಏನು ಮಾಹಿತಿ ಇದೆ ಎಂಬುದರ ಬಗ್ಗೆ ಸಹಿತ ಹೇಳ್ತಾ ಇದ್ದಾರೆ. ಅದಕ್ಕೆ ಆ ಎಲ್ಲ ಬಂಧುಗಳಲ್ಲಿ ನಮ್ಮ ಕಳಕಳಿಯ ವಿನಂತಿ ಇದೆ, ಯಾವುದು ಯಾರೂ ಸಹಿತ ಸಮೀಕ್ಷೆಯಿಂದ ಹಿಂದುಳಿಬಾರ್ದು. ಎಲ್ಲ ಕುಟುಂಬದವರು ಸಹಿತ ಅವ್ರ ಮನೆಗೆ ಬ ಬರ್ತಿರ್ಬೇಕಾದ್ರೆ ತಾವೆಲ್ಲ ಏನು ಆಧಾರ್ ಕಾರ್ಡ, ರೇಷನ್ ಕಾರ್ಡ, ಲೈ ಮೀಟರ್ ಬಿಲ್ಲು ಅವೆಲ್ಲವುಗಳನ್ನು ಸಹಿತ, I D card ಎಲ್ಲವೂ ಸಹಿತ ತಾವು ಬಳಿ ಇಟ್ಕೋಬೇಕು, ಸಮೀಕ್ಷೆಯಲ್ಲಿ ಭಾಗವಹಿಸಬೇಕು. ನಾವೇನು ಇದೇ ಬರ್ಸು ಅಂತ ಹೇಳಲ್ಲ. ನಿಮ್ಮ ಜಾತಿ ಏನದ, ನಿಜವಾಗ್ಲೂ ನಿಮ್ಮ ಜಾತಿ ಯಾವ ಜಾತಿ ಅದ ಆ ಜಾತಿಯನ್ನು ಬರೆಸ್ರಿ. ಮತ್ತು ನೀವೇನು ಅದ್ರಲ್ಲಿ ಕೇಳ್ತಾರಲ್ಲ ಸಮೀಕ್ಷೆಯಲ್ಲಿ, ನೀವು ಉದ್ಯೋಗಸ್ಥರ, ನಿರುದ್ಯೋಗಸ್ಥರ, ಹೊಲ ಮನೆ ಎಷ್ಟದ, ನಿಮ್ಮ ದನ ಕರು ಎಷ್ಟವ, ಎಲ್ಲಗಳನ್ನು ನಾವು ಅದರಲ್ಲಿ ಕುಟುಂಬದ ವಿವರ ಇದೆ, ಆರ್ಥಿಕ ವಿವರ ಇದೆ, ಶೈಕ್ಷಣಿಕ ವಿವರ ಇದೆ, ಸಾಮಾಜಿಕ ವಿವರ ಇದೆ. ಆ ಎಲ್ಲ ಅಂಶಗಳನ್ನು ತಾವೆಲ್ಲರೂ ಚಾಚು ತಪ್ಪದೇ ಆ ಸಮೀಕ್ಷೆಯಲ್ಲಿ ಭಾಗವಹಿಸಿ ಈ ವೈಜ್ಞಾನಿಕವಾಗಿ ನಡೀತಾ ಇರ್ತಕ್ಕಂಥ ಸಮೀಕ್ಷೆಯನ್ನು ಯಶಸ್ವಿಗೊಳಿಸಬೇಕು ಅಂತೇಳಿ ನಮ್ಮ ಎಲ್ಲ kalburgi ಜಿಲ್ಲೆಯ ಎಲ್ಲ ಪತ್ರಿಕಾ ಮಾಧ್ಯಮರಾಗಿರ್ಬೋದು, ಪ್ರಿಂಟ್ ಮಾಧ್ಯಮದ ಎಲ್ಲ ಸ್ನೇಹಿತರ ಮೂಲಕ ನಾನು ಮನವಿ ಮಾಡ್ಕೊತಾ ಇದ್ದೀನಿ.
Jeeva super speciality trauma emergency twenty four into seven ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. ತಜ್ಞ ಅನುಭವಿ ವೈದ್ಯರ ತಂಡದಿಂದ ಜೀವಾ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಪ್ರಾರಂಭ. kalburgi ಮೂಲದ ವೈದ್ಯರು ಬೆಂಗಳೂರು, ಹೈದರಾಬಾದ್, ಮುಂಬೈನಲ್ಲಿ ಕಾರ್ಯನಿರ್ವಹಿಸಿದ ತಜ್ಞ ವೈದ್ಯರ ತಂಡದಿಂದ ಇವಾಗ kalburgiಯ ಜೀವಾ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಗುಣಮಟ್ಟದ ಚಿಕಿತ್ಸೆ. ಅನುಭವಿ ವೈದ್ಯರ ತಂಡದೊಂದಿಗೆ orthopaedic, neuro surgery, general surgery, general medicine, urology, gastro surgery, obstetrics, paediatric, gynaecology, cardiology, neurology, dermatologist ಸೇರಿದಂತೆ O P D, I P D, I C U, N I C U, ultrasound, two D echo, laboratory, major O T ಸೌಲಭ್ಯದೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ಜೀವಾ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ twenty four into seven emergency ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಜೀವಾ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ, ನ್ಯೂ ಜೇವರ್ಗಿ ರಸ್ತೆ, Santosh colony, Kalaburagi. Mobile number nine three eight zero seven three six zero zero ಫೈವ್ಗೆ ಸಂಪರ್ಕಿಸಿ.